ವರದಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ 2024ನೇ ವರ್ಷದಲ್ಲಿ 16ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಇಲ್ಲಿ ವಿಶೇಷ ಅಂದರೆ ವರ್ಷಕ್ಕೊಂದ್ಸಲಿ ಮೇನಲ್ಲಿ ಪ್ರತಿಯೊಂದು ವರ್ಷನೂ ವಾರ್ಷಿಕೋತ್ಸವ ಮಾಡ್ತೀವಿ. ಮುನೇಶ್ವರ ಸ್ವಾಮಿ ದೇವಾಲಯ ಮತ್ತು ಏಳು ಜನ ಅಕ್ಕ ತಂಗಿಯರ ದೇವಸ್ಥಾನದಲ್ಲಿ ಮಾಡ್ತೀವಿ. ಈ ವಿಶೇಷ ಏನಂದರೆ, 2000 ಗೊತ್ತಿಲ್ಲ ಯಾವಾಗ, ಸುಮಾರು ಒಂದು 50 ವರ್ಷ ಹಿಂದಗಡೆ ವರದಳ್ಳಿ ಗೇಟಲ್ಲಿ ಒಂಥರ ಆಯಿತು. ಅಲ್ಲಿ ಮಡಗಿದ್ವಿ ದೇವಸ್ಥಾನ. ಆಮೇಲೆ ಬಂದು ಬಂದು ಇದು ಮಾಡಿಕೊಂಡು ನಾನು ಎಲ್ಲನ ಬೇರೆ ಚೇಂಜ್ ಮಾಡುವಂತ ಅದು ಮಾಡಿದ್ದೀವಿ. ಈಗ ಆ ವಯ್ಯ ಎತ್ಕೊಂಡು ಬಂದಾದ ಮೇಲೆ ಇಲ್ಲಿ ಬಂದು ನೆಲೆಸಿದ್ದಾನೆ, ಇಲ್ಲಿ ಮಾಡಿಕೊಂಡಿದ್ದಾನೆ. ಬಿಳಿ ಹೆಕ್ಕಡ ಗಿಡ ಮತ್ತು ಕಾಡು ಮಲ್ಲಿಗೆ ಎರಡೂ ಒಟ್ಟಿಗೆ ಬೆಳೆದವೆ. ಆಮೇಲೆ ಹಾರಿ ಮರ ಮತ್ತು ಬೇವಿನ ಮರ ಒಟ್ಟಿಗೆ ಬೆಳೆದೈತೆ.
ಈ ದಿನ ವರದಳ್ಳಿ ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿಯವರ 16ನೇ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಈ ವಾರ್ಷಿಕೋತ್ಸವದ ವಿಶೇಷತೆ ಏನು ಅಂತಂದರೆ, ಶ್ರೀ ಮುನೇಶ್ವರ ಸ್ವಾಮಿಯವರು ಸುಮಾರು 50 ವರ್ಷಗಳಿಂದ ವರದಳ್ಳಿ ಗ್ರಾಮದಲ್ಲಿ ಗೇಟ್ನ ಮುಂಭಾಗದಲ್ಲಿ ನೆಲೆಸಿರ್ತಕ್ಕಂಥ ಸನಾತನ ದೇವರು. ಹೆದ್ದಾರಿ ಆದ ಕಾರಣ ಅಲ್ಲಿಂದ ಬಂದು ಮುನೇಶ್ವರ ಸ್ವಾಮಿಯವರು ನಾನು ಇಲ್ಲಿರಬೇಕು ಅಂತ ಹೇಳ್ಬಿಟ್ಟು ಅವರ ಇಚ್ಛೆಯಂತೆ ಇಲ್ಲಿ ಅವರು ಪ್ರತ್ಯಕ್ಷಗೊಂಡವ್ರೆ. ಅದರ ವಿಶೇಷವಾಗಿ ಆರೆ ಮರ ಮತ್ತು ಬೇವಿನ ಮರ ಜೋಡಿಯಾಗಿ ಬೆಳೆದಿರೋದು, ಮತ್ತು ಕಾಡು ಮಲ್ಲಿಗೆ, ಬಿಳಿ ಎಕ್ಕಲ ಗಿಡ ಜೋಡಿಯಾಗಿ ಬೆಳೆದಿರೋದು. ಅಲ್ಲಿ ಶ್ರೀ ಸ್ವಾಮಿಯವರ ಪಕ್ಕದಲ್ಲೇ ಏಳುಗರ ಅಕ್ಕಾಯಮ್ಮನವರು ಸಹ ನೆಲೆಸಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಈ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಸುಮಾರು 16 ವರ್ಷ ಆಯಿತು. 16 ವರ್ಷದಿಂದನೂ ವರ್ಷಕ್ಕೊಂದು ಸಲ ಸ್ವಾಮಿಯವರ ಉತ್ಸವ ಮಾಡಿ, ಅನ್ನದಾನ ಮಾಡಿ, ಅನ್ನಸಂತರ್ಪಣೆ ಮಾಡಿ, ಊರಿನಲ್ಲಿ ಮನೆ ಮನೆಗೂ ಹೋಗಿ ತೆರಳಿ ಸ್ವಾಮಿಯವರಿಗೆ ಪೂಜೆ ಮಾಡಿಸೋದ್ರ ಮುಖಾಂತರ ವಿಜೃಂಭಣೆಯಿಂದ ಎಲ್ಲ ಗ್ರಾಮಸ್ಥರು, ಪಕ್ಕದ ಗ್ರಾಮಸ್ಥರು, ಕಲಾ ತಂಡಗಳು, ವಾದ್ಯಗೋಷ್ಠಿಗಳು ಎಲ್ಲ ಸೇರಿ ವಿಜೃಂಭಣೆಯಿಂದ ವರ್ಷ ವರ್ಷನೂ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡ್ತೀವಿ.